ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಂಚಾಯತಿ ಕಟ್ಟೆಯಿಂದ ಈಶ್ವರಿ ಮತ್ತು ಅಜ್ಜಮ್ಮ ಚಿತ್ರ ಬರ್ತಾರೆ. ಇತ್ತ ವಿದ್ಯಾ ಕಣ್ಣೀರು ಒರೆಸ್ಕೊತ ಬರ್ತಾಳೆ. ಅಲ್ಲ, ನಿಮ್ಮಪ್ಪ ಅಲ್ಲಿ ಗಾಲಿ ಗಾಳೀಲಿ ಮನೆ ಕಟ್ಟೋದು ಸಾಕಾಗಿಲ್ಲ ಅಂತ ನೀನಿಲ್ಲಿಗೆ ಯಾವ ನಾಟಕ ಆಡಕ್ಕೆ ಬಂದಿದೀಯೇ ಅಂತ ಚಿತ್ರ ಕೇಳ್ತಾಳೆ. ಅಲ್ಲ ಕಣವ್ವ, ಇಷ್ಟು ದಿವಸದಿಂದ ನಮ್ಮ ಮನ ಮಾನ ಮರ್ಯಾದೆ ತೆಗ್ದಿದೀಯ, ಇನ್ನೂ ಏನು ಮಾಡಬೇಕು ಅಂತ ಇಲ್ಲಿಗೆ ಬಂದಿದೀಯ ಹೇಳು ಅಂತ ಈಶ್ವರಿ ಕೇಳ್ತಾಳೆ. ವಿನಂತಿ ಓಡ್ ಬಂದು, ಅಮ್ಮಮ್ಮ ಇವಳನ್ನ ಅಟ್ಟಿಯಿಂದ ಅಟ್ಟಿ ಒಳಗಡೆ ಸೇರಿಸ್ಬೇಡ ಅಂತ ಮಾವಯ್ಯ ಹೇಳವ್ರೆ, ಯಾಕೆ ಬಂದಿದ್ಯಾ ಅಂತ ಕೇಳಿದ್ರೆ ನನ್ನ ಮೇಲೆ ಜಗಳಕ್ಕೆ ಬರ್ತಾಳೆ ಅಮ್ಮಮ್ಮ. ಒಳಗೆ ಬಿಡಾಕಿಲ್ಲ ಅಂತ ಅಂದಮೇಲೆ ಕುಡುವೆ ಭದ್ರಮಾಮನ ಕೂಟ ಮಾತಾಡಬೇಕು ಅಂತ ನನ್ನ ಮೇಲೆ ಎಷ್ಟು ಜೋರು ಮಾಡಿದ್ಲು ಗೊತ್ತೇ? ಕೊನೆಗೆ ನಾನು ಅಟ್ಟಿ ಕದ ಹಾಕ್ಕೊಂಡಿದ್ದಕ್ಕೆ ಏಣಿ ಹಾಕ್ಕೊಂಡು ಮೇಲೆ ಹತ್ತಕ್ಕೋಗಿ ಬಿದ್ದವಳೆ ಅಂತ ವಿನಂತಿ ಹೇಳ್ತಾಳೆ. ನಿಮಗೆ ಮಂತ ಮನುಷ್ಯತ್ವನೇ ಇಲ್ಲ, ನಾವೇನು ಪಾಪ ಮಾಡಿದ್ದೀರಂತ ಈ ಶಿಕ್ಷೆ ಕೊಡ್ತಾ ಇದ್ದೀರಾ ಅಂತ, ನಿನಗೂ ನಮಗೂ ಸಂಬಂಧನೇ ಇಲ್ಲ ಅಂದಮೇಲಕ್ಕೆ ನೀನ್ಯಾಕೆ ಬಂದಿದ್ದಿ ಅಂತ ಅಜ್ಜಮ್ಮ ಕೇಳ್ತಾರೆ. ಅಯ್ಯೋ ಅಜ್ಜಿ, ಹಂಗೇಳ್ಬೇಡಿ, ಒಂದು ಕಿತ ಕ್ಷಮಿಸಿ, ನಾನು ಗೌಡ್ರ ತಾವ ಮಾತಾಡಿ ಕ್ಷಮೆ ಕೇಳಬೇಕಂತಲೇ ಬಂದಿದ್ದು, ಒಂದು ಕಿತ ಅವ್ರ ಜೊತೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಜ್ಜಿ ಅಂತ ಕೇಳ್ತಾಳೆ ವಿದ್ಯಾ. ನಿನ್ನ ನೆರಳು ನಮ್ಮ ಮೊಮ್ಮಗನ ಮೇಲೆ ಒಂದು ಕಿತ ಬೀಳೋ ಹೊತ್ತಿಗೆ ಅವನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಯ್ತು. ನಿನ್ನಿಂದಾಗಿ ನಾವು ಇವಾಗ ಇವಾಗ ಅನುಭವಿಸ್ತಾ ಇರೋದೇ ಸಾಕು, ಹೊಂಟೋಗು ಅಂತ ಅಜ್ಜಮ್ಮ ಹೇಳ್ತಾರೆ. ಅಜ್ಜಿ ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಕಾಲಿಗೆ ಬೀಳ್ತಾಳೆ ವಿದ್ಯಾ. ಅಜ್ಜಿ ಪ್ಲೀಸ್ ಅಜ್ಜಿ, ಒಂದೇ ಒಂದು ಕಿತ ಅವ್ರ ಜೊತೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಜ್ಜಿ ಅಂತ ವಿದ್ಯಾ ಕೇಳ್ಕೊತಾಳೆ. ನಿನಗೆ ನನ್ನ ಮೊಮ್ಮಗನ ಮೇಲೆ ಪ್ರೀತಿ ಇದ್ದರೆ, ಮಗನ ಮೇಲೆ ಗೌರವ ಇದ್ದರೆ, ನಮ್ಮಟ್ಟಿ ಬೆಲೆ ಏನು ಅಂತ ಗೊತ್ತಿದ್ರೆ ಇಲ್ಲಿಂದ ಹೊಂಟೋಗು, ಇಲ್ಲದೆ ಹೋದರೆ ನೀನು ನಾಟಕ ಆಡ್ಕೊಂಡು ಬಂದಿದ್ಯಾನೆ ಬಂದಿದ್ದೀಯಾ ಅಂತ ಅರ್ಥ ಅಂತ ಅಜ್ಜಮ್ಮ ಹೇಳ್ತಾಳೆ. ಅತ್ತಮ್ಮ ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಗ್ತಾ ಇಲ್ವಾ? ಮರ್ಯಾದೆಯಿಂದ ನಮ್ಮನೆ ಅಟ್ಟಿಯಿಂದ ದೂರ ಇರು. ನಿನ್ನ ಗಂಡನೇ ಕುತ್ತಿಗೆ ಹಿಡಿದು ಆಚೆ ತಳ್ಳಿದ ಮೇಲೆ ಮತ್ತ್ಯಾಕೆ ಇಲ್ಲಿ ಬಂದಿದೀಯಾ? ಹಿಂದಕ್ಕೆ ತಿರುಗಿ ನೋಡ್ದಿದ್ದಂಗೆ ಹೋಯ್ತಾ ಇರು, ಹೋಗು ಅಂತ ಹೇಳ್ದೆ ಅಂತ ಈಶ್ವರಿ ಹೇಳ್ತಾಳೆ. ತಿರುಗಿ ನೋಡ್ಕೊಂಡು ತಿರುಗಿ ನೋಡ್ಕೊಂಡು ಹೋಗ್ತಾ ಇರ್ತಾಳೆ ವಿದ್ಯಾ. ನೀವೇನು ನಿಂತಿದ್ದೀರಾ, ನಡೀರಿ ಒಳಕ್ಕೆ ಅಂತ ಎಲ್ಲರೂ ಒಳಗಡೆ ಹೋಗ್ತಾರೆ. ವಿದ್ಯಾ ಹೋಗ್ತಿರ್ಬೇಕಾದ್ರೆ ಕ್ವಾಟ್ಲೆ ಅತ್ಕೆಮ್ಮ ಅಂತ ಕೂಗಿ, ಅತ್ಕೆಮ್ಮ ನಿಮ್ಮನ್ನು ನೋಡಿ ಶಾನೆ ಖುಷಿ ಆಯಿತು, ಅಣ್ಣ ತಮ್ಮನ್ನ ನೋಡಿದ್ರಾ, ಕ್ಷಮೆ ಕೇಳಿದ್ರಾ, ಮಾತಾಡ್ಸಿದ್ರಾ, ನಿಮ್ಮನ್ನೇ ಕೇಳ್ತಾ ಇರೋದು ಮಾತಾಡಿ ಅತ್ಕೆಮ್ಮ ಅಂತ ಕ್ವಾಟ್ಲೆ ಕೇಳ್ತಾನೆ. ಬರೋದಾರಿಗೆ ಸುಂಕ ಕಟ್ಟಲಿಲ್ಲ ಅಂದರೆ ಕಣ್ಣೀರು ಸುರಿಸ್ಕೊಂಡು ಆಸೆ ಹೊತ್ಕೊಂಡು ಬಂದೆ, ನನ್ನ ಗಾಳಿನೇ ನನ್ನ ತಡೆದು ಬಿಡ್ತು, ಅಜ್ಜಿ ಮಾತುಗಳು ಕಟ್ಟಾಕ್ಬಿಡ್ತು. ಅವ್ರಂಗೆ ಹೇಳ್ದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇನೆ ಹೋಗ್ಬೇಕಾಗಿ ಬಂತು ಅಂತ ವಿದ್ಯೆ ಹೇಳ್ತಾಳೆ. ಏನು ಹೇಳ್ತಾ ಇದ್ದೀರಾ ಅತ್ಕೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅವ್ರ ತಾವು ಮಾತಾಡಿ ಕ್ಷಮೆ ಕೇಳಬೇಕು ಅಂತ ಓಡೋಡಿ ಬಂದೆ, ಆದರೆ ಇಲ್ಲಿ ಅಂತ ಹೇಳಿ ಎಲ್ಲ ಹೇಳ್ತಿರ್ತಾಳೆ ಕ್ವಾಟ್ಲೆಗೆ ವಿದ್ಯಾ.
ನೀವು ಅಳ್ಬೇಡಿ ಅತ್ತಿಗೆಮ್ಮ, ನೀವು ಇಲ್ಲೇ ಇರಿ, ನಾನು ಅಣ್ಣ ತಮ್ಮನ ಕರ್ಕೊಬರ್ತೀನಿ, ಅವನ ತಾಗ ಒಂಥರ ಒಂದು ಸಲ ಮಾತಾಡಿ ಎಲ್ಲ ಸರಿ ಹೋಗ್ತದೆ, ನೀವು ಒಂಟೆ ಹೋಗಬೇಡಿ, ಎರಡೇ ಎರಡು ನಿಮಿಷ ಕರ್ಕೊಬರ್ಬಿಡ್ತೀನಿ ಕರ್ಕೊಬಂದ್ಬಿಡ್ತೀನಿ ಅಂತ ಹೊರ್ಟೋಗ್ತಾನೆ ಕ್ವಾಟ್ಲೆ. ಇತ್ತ ಭದ್ರ ಕುಡ್ಕೊಂಡು ಕೂತಿರ್ತಾನೆ. ಅಣ್ತಮ್ಮ ಬಾ ಅಣ್ತಮ್ಮ ಅಂತ ಕೂಗ್ತಾನೆ ಕ್ವಾಟ್ಲೆ. ಏ ಬಿಡ್ಲಾ ಅಂತ ಹೇಳ್ತಾನೆ ಭದ್ರ. ನಿನ್ನ ಮನಸ್ಸಲ್ಲಿ ಏನಾಯ್ತೋ ಅದಾತ ಐತೆ ಬಾ ಅಂತ ಕೂಗ್ತಾನೆ ಕ್ವಾಟ್ಲೆ. ಏನೂ ಇಲ್ಲ ಕ್ವಾಟ್ಲೆ, ನನ್ನ ಮನಸ್ಸಿನಲ್ಲಿ ಆಸೆ ಇದ್ದಿದ್ದು ಕನಸು ಎಲ್ಲ ಸತ್ತೋಗದೆ ಅಂತ ಭದ್ರ ಹೇಳ್ತಾನೆ. ಯಾಕೆ ಹಂಗೆ ಅನ್ಕೊಳ್ತಾ ಇದ್ದೀಯ ಅಣ್ತಮ್ಮ, ನೀನೇನು ಬಯಸಿದ್ಯೋ ಅದೇ ಆತೈತೆ. ಇಬ್ಬರು ಮನಸ್ಸಲ್ಲಿ ಒಂದೇ ಯೋಚನೆ ಇರೋದಕ್ಕ ಅಲ್ವೇ ಹಿಂಗಾಯ್ತಾ ಇರೋದು, ನೀನು ಬಾ ಅಣ್ತಮ್ಮ ಅಂತ ಕ್ವಾಟ್ಲೆ ಕೂಗ್ತಾನೆ. ನಮ್ಮಿಬ್ಬರ ಮನಸ್ಸಲ್ಲಿ ಒಂದೇ ಇದ್ದದೆ ಅಂತ ಭದ್ರ ಕೇಳ್ತಾನೆ. ಯಾರೋ ಒಬ್ಬರ ಮನಸ್ಸಲ್ಲಿ ನಾನು ಹೇಳ್ತೀವಿ ತಾನೇ, ಸುಮ್ಮನೆ ನಂಗೆ ಕೂಟೆ ಬಾ ಅಂತ ಕ್ವಾಟ್ಲೆ ಕರೀತಾನೆ. ನಡಿ ಅಂತ ಭದ್ರನ್ನು ಕ್ವಾಟ್ಲೆ ಹೋಗ್ತಾರೆ. ಕ್ವಾಟ್ಲೆ ಎಣ್ಣೆ ಬಾಟಲ್ ಕೇಳ್ತಾನೆ. ಸರಿ ಕೊಡು ಅಂತ. ಏ ಬಿಡ್ಲಾ, ನನಗೆ ಎಣ್ಣೆನೇ ಎಲ್ಲ, ಇದನ್ನು ಬಿಟ್ಟು ನಾನು ಬದುಕೋದಿಲ್ಲ ಅಂತ ಭದ್ರ ಹೇಳ್ತಾನೆ. ಈಗ ನೀನು ಬರೋದೇ ಮುಖ್ಯ ಕಣಂತೆ, ಬಾ ಅಣ್ತಮ್ಮ ಅಂತ ಹೇಳಿ ಕರ್ಕೊಂಡೋಗ್ತಾನೆ ಕ್ವಾಟ್ಲೆ. ಇತ್ತ ವಿದ್ಯಾ ಗೇಟ್ ಹತ್ರ ಹಿಂದಿಂದೆಲ್ಲ ನೆನ್ಸ್ಕೊಂಡು ನಿಂತಿರ್ತಾಳೆ. ಭದ್ರನ ಕರ್ಕೊಬಂದು ಅತ್ಕೆಮ್ಮ ಅತ್ಕೆಮ್ಮ ಅಂತ ಕೂಗ್ತಾನೆ ಕ್ವಾಟ್ಲೆ. ಭದ್ರ ವಿದ್ಯಾ ಹತ್ರಗ ನಡ್ಕೊಂಡು ಬರ್ತಾನೆ. ಕ್ವಾಟ್ಲೆ ಅತ್ಕೆಮ್ಮ ಅಂತ ಕೂಗ್ತಾನೆ. ವಿದ್ಯಾ ಖುಷಿಯಿಂದ ಭದ್ರನ ಹತ್ರಕ್ಕೆ ಬರ್ತಾಳೆ. ನೋಡೋ ಅಣ್ತಮ್ಮ, ನೀನು ಬಯಸ್ದಂದ ಹಂಗೆ ಅತ್ಕೆಮ್ಮ ಬಂದವ್ರೆ, ನಿನಗೆ ಸತ್ಯ ಏನು ಅಂತವ ಅರ್ಥ ಮಾಡೋಕ್ಕೆ ಅರ್ಥ ಮಾಡ್ಸೋಕ್ಕೆ ಕಾಯ್ತಾ ನಿಂತವ್ರೆ. ನಿಮ್ಮಿಬ್ಬರ ದೇಹ ಎರಡು ಮ ಎರಡು ದೇಹ ಒಂದು ಮನಸ್ಸು ಆಗಿರೋದಕ್ಕೆ ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ನೋಡೋಕೆ ಬಂದವ್ರೆ. ಒಂದ್ಕಿತ ಮನಸ್ಸು ಬಿಚ್ಚಿ ಮಾತಾಡೋ ಅಣ್ತಮ್ಮ, ನಿನ್ನ ಕೋಪನೆಲ್ಲ ಹೊರ್ಗಾಕ್ಬಿಡು, ಎಲ್ಲ ಸರಿ ಹೋಯ್ತೈತೆ ಅಣ್ತಮ್ಮ, ನಿನ್ನ ನೋವು ಸಂಕಟ ಎಲ್ಲ ಸರಿ ಹೋಗ್ತೈತೆ, ದೂರ ಆಗ್ತೈತೆ. ಅದಕ್ಕೆಮ್ಮ ನೀವು ಬೆಟ್ಟದಂಥ ಸಮಸ್ಯೆ ಮಂಜು ನೀವು ಆಡೋ ಮಾತಿನಿಂದ ಮಂಜಿನಂತೆ ಕರಗೋಗ್ತೈತೆ, ಜೀವನ ಸೂಪರಾಗಿರ್ತೈತೆ, ಮಾತಾಡಿ ಅದಕ್ಕೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಇತ್ತ ಖುಷಿ ಖುಷಿಯಿಂದ ಗೌಡ್ರೆ ಅಂತಾಳೆ ವಿದ್ಯಾ. ಭದ್ರ ಕೈಯಲ್ಲಿದ್ದಿದ್ದ ಬ್ರಾಂದಿ ಬಾಟ್ಲನ್ನ ಎತ್ತಿ ಕುಕ್ಬಿಡ್ತಾನೆ. ನಿನ್ನ ಬಾಯಿಂದ ಇನ್ನೊಂದ್ಕಿತ ಹಂಗೆ ಕರಿಬೇಡ, ಏನ್ಲಾ ನಿನ್ನಲ್ಲೂ ಒಂದು ಅದ್ಭುತ ನಟ ಅವನೇ ಅಂತ ತೋರಿಸ್ಬಿಟ್ಟೆ ಕಣ್ಬಿಡ್ಲಾ, ನಾನು ನಿಂತವ ಹೇಳಿದ್ದಕ್ಕೆ ಆಗಲೇ ಕರೆಸ್ಬಿಟ್ಟಿದ್ಯಲ್ವೇ ಅಂತ ಭದ್ರ ಕೇಳ್ತಾನೆ. ಇಲ್ಲ ಗೌಡ್ರೆ ಒಂದ್ಕಿತ ಅಂತ ಅಂತ ಹೇಳ್ತಾಳೆ ವಿದ್ಯಾ. ನನ್ನ ಮುಂದೆ ನಿಂತ್ಕೊಂಡು ಮಾತಾಡೋ ಯೋಗ್ಯತೆ ನಿನಗಿಲ್ಲ, ನೀನು ನಿಮ್ಮಪ್ಪ ಸ್ಯಾನೆ ಚೆಂದಾಗಿ ನಾಟಕ ಆಡ್ತೀರಾ ಅಂತ ನನಗೆ ಬೋಸ್ ಅಂದಾಗ ಗೊತ್ತು. ನೀನು ನನ್ನ ಮನಸ್ಸಿನ ಮೇಲೆ ಗಾಯ ಮಾಡಿಬಿಟ್ಟು ಹೋಗಿದ್ದೀಯ, ಆದರೆ ನಿಮ್ಮಪ್ಪ ಊರವ್ರ ಮುಂದೆ ಚಾವಟಿ ತಗೊಂಡು ಹೊಡ್ಕೊಂಡು ನಮ್ಮ ಮನೆ ಮಾರಿ ಮರ್ಯಾದೆ ಕಳಿಯೋದಕ್ಕೆ ಮಾಡ್ತಾವನಲ್ವೇ ಅಂತ ಭದ್ರ ಕೇಳ್ತಾನೆ. ಅಲ್ಲ ಗೌಡ್ರೆ, ನಾ ಮಾಡಿರೋ ತಪ್ಪಿಗೆ ಅಷ್ಟರಲ್ಲಿ ವಿದ್ಯಾ ಈ ಶಿಕ್ಷೆ ಸಾಲಕ್ಕಿಲ್ಲ, ನಾನು ಅನುಭವಿಸಿದ ನೋವಿನ ಮುಂದೆ ನಿನ್ನ ನೋವು ಏನೂ ಅಲ್ಲ. ನಮ್ಮಪ್ಪ ಅನುಭವಿಸ್ತಾ ಇರೋ ಶಿಕ್ಷೆ ಮುಂದ್ಗೂಟೆ ನಿಮ್ಮಪ್ಪಯ್ಯ ಅನುಭವಿಸ್ತಾ ಇರೋ ಶಿಕ್ಷೆ ಏನೂ ಅಲ್ಲ, ಅವನು ಪ್ರಾಯಶ್ಚಿತ್ತ ಮಾಡ್ಕೊಳೋ ನಾಟಕ ಆಡ್ತಾವನೆ. ಅದ್ಯಾವುದೇ ಕಾರಣಕ್ಕೂ ಸಿಗೋದು ಇಲ್ಲ, ಸಾಧ್ಯನೂ ಇಲ್ಲ. ನೀವೇನೇ ಮಾಡಿದ್ರೂ ನಿಮ್ಮನ್ನು ಕ್ಷಮಿಸೋಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ನನ್ನ ಮೇಲೆ ಇರೋ ಕೋಪಕ್ಕೆ ನೀವು ಕುಡ್ದು ಕುಡ್ದು ಆರೋಗ್ಯನ ಹಾಳು ಮಾಡ್ಕೋಬೇಡಿ. ಬೇಕಾದರೆ ನನಗೆ ಶಿಕ್ಷೆ ಕೊಡಿ, ನಿಮಗೆ ನೀವೇ ಕೊಟ್ಕೋಬೇಡಿ ಗೌಡ್ರೆ. ಗೌಡ್ರೆ ಅಂದ್ಕೊಂಡು ಮುಂದೆ ಹೋಗ್ತಾಳೆ ವಿದ್ಯಾ. ದೂರ ನಿಂತ್ಕೋ, ಹತ್ರ ಬರಬೇಡ. ಕುಡಿದ್ರೆ ನನ್ನ ಕರುಳು ಸುಟ್ಟೋಗುತ್ತೆ, ಆದರೆ ನೀನು ನನ್ನ ಬುದ್ಧಿನ ಕಟ್ಟಾಕಿ ನನ್ನ ಹೃದಯನೇ ಸುಟ್ಟೋಗಿದ್ಯಾ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ಒಂದ್ಕಿತ ನಾನು ಹೇಳೋದನ್ನು ಕೇಳಿ ಅಂತ ಬರ್ತಾಳೆ ಹತ್ರಕ್ಕೆ. ನಿಂತ್ಕೋ ಅಂತ ಹೇಳ್ತಾನೆ ಭದ್ರ. ಮೊದಲೇ ನಿನ್ನಿಡೀ ಕುಟುಂಬನ ಕತ್ತರ್ಸಾಕ್ಬೇಕು ಅನ್ನೋ ಕೋಪ ಅದೇ. ಇಲ್ಲೇ ನಿಂತಿದ್ರೆ ಅದೇನಾಯ್ತೀಯೋ ನನಗೆ ಗೊತ್ತಿಲ್ಲ. ಯಾವ ನಾಟಕನೂ ನನ್ನ ಮುಂದ್ಕೂಟೇನು ನಡೆಯೋಕ್ಕಿಲ್ಲ. ಸುಮ್ಕಿರೋನ್ನ ಕೆಟ್ಟವನಂಗೆ ಮಾಡಬೇಡ, ಹೊರಟೋಗು ಅಂತ ಭದ್ರ ಹೇಳ್ತಾನೆ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ಅಣ್ತಮ್ಮ ಅಂತ ಕೋಟ್ಲೆ ಕೇಳ್ತಾನೆ. ಮುಚ್ಚಲ ಬಾಯಿ, ನೀನು ಮಾತಾಡಬೇಡ. ನೀನು ತಾವು ಮನ್ಸಿನಲ್ಲಿರೋದನ್ನ ಹೇಳ್ಕೊಂಡ್ರೆ ಇಂಥ ಕೆಲಸ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ಏ, ಇವಳು ಗೂಸುಂಬೆ ಕಣ ಕಣ್ಲಾ, ಇವಳು ನಾಟಕದ ಮಾತಿಗೆ ಮರಳಾಗಬೇಡ ಅಂತ ಭದ್ರ ಹೇಳ್ತಾನೆ. ಇಲ್ಲ ಗೌಡ್ರೆ ಅಂತ ಬರ್ತಾಳೆ ವಿದ್ಯಾ. ನಿಲ್ಸು, ನಿನ್ನ ವಿಷಯದಾಗೆ ನನ್ನ ಜೀವನನೂ ಆ ಬಾಟ್ಲಂಗೆ ಆಗದೆ. ಏನೇ ಮಾಡಿದ್ರೂ ತಿರ್ಗಾ ಒಂದು ಗುಡ್ಸೋಕ್ಕೆ ಆಗಕ್ಕಿಲ್ಲ. ಏ ಕೋಟ್ಲೆ, ಇವಳು ಮುಖ ನೋಡ್ತಾ ಇದ್ರೆ ನನ್ನ ಮೈಯೆಲ್ಲ ಉರಿತಾ ಇದೆ ಕಣ್ಲಾ. ಇನ್ನೊಂದ್ಕಿತ ಏನಾದರೂ ಈ ಸ ಈ ಥರ ಕೆಲಸ ಮಾಡಿದ್ರೆ ನನ್ನ ಮನುಷ್ಯನೇ ಆಗಕ್ಕಿರ ಆಗಕ್ಕಿರಕ್ಕಿಲ್ಲ. ಇವಳು ನೆರಳು ಬಿದ್ದರೆ ಪಾಪ ಸುತ್ಕೊಂತೈತೆ, ಇವಳನ್ನ ಇಲ್ಲಿಂದ ಹೊರ್ಟೋಗಕ್ಕೆ ಹೇಳು ಅಂತ ಭದ್ರ ಹೇಳಿ ಹೊರ್ಟೋಗ್ತಾನೆ. ಅಲ್ಲಿಂದ ಹತ್ಕೊಂಡು ವಿದ್ಯಾ ಹೊರ್ಟೋಗ್ತಾಳೆ. ಇತ್ತ ಪಂಚಾಯಿತಿ ಕಟ್ಟೆಯಲ್ಲಿ ವಿದ್ಯಾವರಪ್ಪ ಇನ್ನೂ ಹೊಡ್ಕೊಂತಾನೆ ಇರ್ತಾರೆ. ವಿದ್ಯಾ ತಂಗಿ ನೋಡಿಬಿಟ್ಟು ವಿದ್ಯಾ ಬರೋದನ್ನು ಅವ್ವ ಅಕ್ಕ ಅಂತ ಹೇಳ್ತಾಳೆ. ಅಕ್ಕ ಭಾವನ ಜೊತೆ ಮಾತಾಡ್ದ, ಅವ್ರೇನು ಹೇಳಿದ್ರು ಅಂತ ವಿದ್ಯಾ ಅವ್ರ ತಂಗಿ ಕೇಳ್ತಾಳೆ. ಅವ್ರು ನನ್ನ ಮಾತು ಕೇಳೋಕ್ಕೆ ತಯಾರಿಲ್ಲ, ನನ್ನನ್ನು ನೋಡಿದ ಕೂಡಲೇ ಕೋಪ ಮಾಡಿಕೊಂಡು ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ರು ಅಂತ ವಿದ್ಯಾ ಹೇಳ್ತಾಳೆ. ಅಲ್ಲಿ ಹಂಗೆ ಆಗಿರ್ತೈತೆ ಅಂತ ನಾನು ಅನ್ಕೊಂಡೆ. ಅಳ್ಬೇಡವ್ವ, ಸಮಾಧಾನ ಮಾಡ್ಕೊ ಅಂತ ರತ್ನ ಹೇಳ್ತಾಳೆ. ಅವ್ವ, ನ ಅವರು ನನ್ಗೆ ಹಂಗೆ ಹೇಳಿದ್ರು ಅಂತ ನೋವಾಯ್ತಾ ಇಲ್ಲ, ಆದರೆ ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೊತಾವ್ರೆ. ಅವರ ಪರಿಸ್ಥಿತಿಗೆ ನಾನು ಕಾರಣ ಆಗ್ಬಿಟ್ನಲ್ಲ ಅಂತ ನನ್ನ ಅವ್ರ ನಾನು ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಎಲ್ಲ ಸರಿ ಹೋಯ್ತೈತೆ, ನೀ ಸುಮ್ಕಿರವ್ವ ಅಂತ ವಿದ್ಯಾನ ನೋಡಿ, ವಿದ್ಯಾ ಏನವ್ವ ಇದು ಗಾಯ ಎಲ್ಲ ಆಗದೆ ಅಂತ ರತ್ನ ಕೇಳ್ತಾಳೆ. ಅದೇನು ಇಲ್ಲ ಬಿಡವ್ವ, ಬರಬೇಕಾದ್ರೆ ಎಡು ಬಿಟ್ ಬಿದ್ದುಬಿಟ್ಟೆ ಆಟಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಸುಳ್ಳು ಯಾಕವ್ವ ಹೇಳ್ತಾ ಇದೀಯಾ, ನನ್ನ ಮಗಿಗೆ ಅದೇನು ಮಾಡಿ ಕಳ್ಸಿದ್ರು ಹೇಳವ್ವ ಅಂತ ಅಜ್ಜಿ ಕೇಳ್ತಾಳೆ. ಅಯ್ಯೋ ಏನೂ ಮಾಡಿಲ್ಲ ಕಣಂತೆ, ನೀವು ಸುಮ್ಕೆ ಇರಿ ಅಜ್ಜಿ ಅಂತ ವಿದ್ಯೆ ಹೇಳ್ತಾಳೆ. ನನ್ನ ಮೊಮ್ಮಗಳಿಗೆ ಅದ್ಯಾವ್ರು ಯಾಕಪ್ಪ ಹಿಂಗೆ ಅನ್ಯಾಯ ಮಾಡ್ತಾವನೆ ಅಂತ ಅಜ್ಜಿ ಹೇಳ್ತಾಳೆ. ಅಲ್ಲಿ ಊರಿನವರು ಪಾಪ ಚೆಲುವನಿಗೆ ಇಷ್ಟೊಂದು ಅನ್ಯಾಯ ಆಗ್ತಿದ್ರು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾತೈತಾ ನಾವು? ಆ ಮಗುಗೆ ನ್ಯಾಯ ಕೊಡಿಸ್ಬೇಕು. ನಾಳೆ ನಮ್ಮ ಹೆಣ್ಮಕ್ಳಿಗಾದರೆ ಹಿಂಗೆ ಸುಮ್ಮನೆ ಇರೋಕ್ಕಾಗುತ್ತಾ? ಹೌದೌದು, ನಮ್ಮ ಚೆಲುವನ ಜೊತೆ ನಾವೆಲ್ಲರೂ ನಿಂತ್ಕೋಬೇಕು. ವಿದ್ಯಾ ನಮ್ಮ ಮಗಳು, ನಮ್ಮನೆ ಹೆಣ್ಮಗಳಿದ್ದಾಗೆ ಇದ್ದಂಗೆ ಅವಳಿಗೆ ನ್ಯಾಯ ಸಿಗಬೇಕು. ಶಿವರಾಮೇಗೌಡರು ಪಂಚಾಯತಿಗೆ ಬರಲೇಬೇಕು, ಬರೋಂಗೆ ಮಾಡಲೇಬೇಕು, ಏನಂತೀರಾ ಅಂತ ಊರಿನವರು ಮಾತಾಡ್ತಾ ಇರ್ತಾರೆ. ನೋಡವ್ವ, ಜನರೆಲ್ಲ ನಮ್ಮ ಸಪೋರ್ಟಿಗವ್ರೆ, ನಿನ್ಗೊಳ್ಳೇದೇ ಆತ ಆಯ್ತದೆ ಅಂತ ರತ್ನ ಹೇಳ್ತಾಳೆ. ಇತ್ತ ಈಶ್ವರಿಗೆ ಫೋನ್ ಮಾಡ್ತಾನೆ ಊರಿನವನೊಬ್ಬ. ಸಬಾಷ್, ಇವತ್ತು ನಿನ್ನ ಛಲಗಾತಿ ಅಂತ ಒಪ್ಕೊಂಡೆ ಅಂತ ಈಶ್ವರಿ ಹೇಳ್ತಾಳೆ. ನೀ ಸೂಪರ್ ಕಣೆ ವಿನಂತಿ ಅಂತ ಚಿತ್ರ ಹೇಳ್ತಾಳೆ. ಅಯ್ಯೋ, ಅವಳೇನು ಸುಮ್ಕೆ ಓದ್ಲು ಅನ್ಕೋಬೇಡಿ, ಎಷ್ಟು ಜೋರು ಮಾಡಿದ್ಲು ಗೊತ್ತೇ? ಏನೇ ಆದ್ರೂ ನಾನು ಮಾತ್ರ ಭದ್ರಮಾಮನ್ನ ಮಾತಾಡ್ಸಕ್ಕೆ ಬಿಡಲಿಲ್ಲ ಅಂತ ವಿನಂತಿ ಹೇಳ್ತಾಳೆ. ಶಾನೆ ಒಳ್ಳೆ ಕೆಲಸ ಮಾಡಿದೆ, ಹಿಂಗೆ ಆಟ ಮಾತ್ರ ಬಿಡಬೇಡ, ಯಾವುದೇ ಕಾರಣಕ್ಕೂ ಅವರಿಬ್ಬರನ್ನೂ ಹತ್ರ ಬಿಡ್ದಂಗೆ ಅಡ್ಗೋಡೆಯಾಗಿ ನೀನು ನಿಂತ್ಕೋಬೇಕು. ಅವಳಟ್ಟಿ ಒಳಕ್ಕಿರಲಿ, ನಮ್ಮ ಅಟ್ಟಿ ಕಡ್ಕೆ ನೋಡಲೇಬಾರ್ದು, ಹಂಗಾಯ್ತದೆ. ಆಮ್ಯಾಕೆ ನಿನಗೂ ಭದ್ರನ್ಗೂ ಮದುವೆಯ ನಾನು ಮಾಡಿಸ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆ ಹಂಗೆಲ್ಲ ಆಗಬೇಕಂದ್ರೆ ಈ ಪಂಚಾಯಿತಿ ನಡಿಬಾರ್ದು ಅಂತ ಸಾವಿತ್ರಿ ಹೇಳ್ತಾಳೆ. ಅದು ಹೆಂಗೆ ನಡೀತೈತೆ ಸಾವಿತ್ರಿ, ನೀನು ಬಿಡು ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆ ಫೋನ್ ಬರ್ತೈತೆ. ಇಲ್ಲಿ ಜನ ಎಲ್ಲ ಶೆ ಜಲ್ ಚೆಲುವನ್ನ ಬೆಂಬಲಕ್ಕೆ ನಿಂತವ್ರೆ ಅಂತ ಹೇಳ್ತಾನೆ. ಏನೆಲ್ಲ ಹೇಳ್ತಿದೀಯಾ ಅಂತ ಈಶ್ವರಿ ಕೇಳ್ತಾಳೆ. ಹ್ಞೂ ಅಮ್ಮರೇ, ಅದೇನಾಯಿತು ಅಂತಂದರೆ ಅಂತ ಎಲ್ಲ ವಿವರವಾಗಿ ಹೇಳ್ತಾನೆ. ಲಾಸ್ಟಲ್ಲಿ ಅಮ್ಮರೇ ಈಗೇನು ಮಾಡೋದು ಅಂತ ಕೇಳ್ತಾನೆ. ಸರಿ ಸರಿ, ನಾನು ಈಗ ಹೇಳ್ದಂಗೆ ನೀ ಮಾಡು ಅಂತ ಈಶ್ವರಿ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅತ್ತೆ, ನಿಮ್ಮ ಬಾಯಲ್ಲಿ ಬೆಂಕಿ, ತಲೆಯಲ್ಲಿ ತಂತ್ರ ಅಂತ ವಿನಂತಿ ಅಂತಾಳೆ. ಲೇ, ತಂತ್ರ ಅಲ್ಲ ಕಣೆ, ಕುತಂತ್ರ. ಮತ್ಕೆ ಇಂಥ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈಯಿ ಅಂತ ಸಾವಿತ್ರಿ ಬೆನ್ನಿಗೆ ಹೊಡೆದ್ಬಿಡ್ತಾಳೆ. ಈಶ್ವರಿ ಮುಖ ನೋಡ್ತಾಳೆ. ಅಯ್ಯೋ ಅದಕ್ಕೆ ಏನೋ ಬಾಯಿ ತಪ್ಪಿ ಬಾ ಮಾತಾಡ್ಬಿಟ್ಟೆ ಅಂತ ಸಾವಿತ್ರಿ ಹೇಳ್ತಾಳೆ. ನೀನು ಹೇಳೋದು ದಿಟ್ವೇಯ ಅತ್ತೆ, ಅದು ವಿದ್ಯುನ್ ವಿಷ ವಿದ್ಯುನ್ ವಿಚಾರದಲ್ಲಿ ಮಾತ್ರ ಅಂತ ಚಿತ್ರ ಹೇಳ್ತಾಳೆ. ಸಬಾಷ್ ಅಂದಿದ್ದು ಇದೇ ಜನ ಮುಖಕ್ಕೆ ಕ್ಯಾಕರ್ಸ್ ಉಗ್ದೋದ್ರು ಅಂತ ಫೋನ್ ಬರ್ತೈತೆ ನೋಡ್ರಿ. ನೋಡ್ರಪ್ಪ, ಚೆಲುವನಿಗೆ ಬೆಂಬಲ ಕೊಟ್ಟು ನಮ್ಮೂರು ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋದೇನೋ ಸರಿ, ಆದರೆ ಆಗಿರೋ ತಪ್ಪಿಗೆ ಇವರಿಂದ ಏನು ಉತ್ತರ ಕೊಡೋಕ್ಕಾತದು? ಗಂಡ, ನಿನ್ನ ಸೊಸೆ ಏನಾದರೂ ಜೈಲಿಗೆ ಕಳಿಸಿದ್ರೆ ನೀನು ಏನು ಮಾಡ್ತಾ ಇದ್ದೆ ಅಂತ ಕೇಳ್ತಾನೆ ಈಶ್ವರಿಗೆ ಫೋನ್ ಮಾಡ್ದವನು. ಅಲ್ಲೇ ಕತ್ತರ್ಸಾಕ್ಬಿಡ್ತಿದ್ದೆ ಅಂತ ಹೇಳ್ತಾನೆ ನಿಂಗಣ್ಣ. ಹೌದು ತಾನೇ, ಹಂಗಿದ್ರೆ ಶಿವರಾಮೇಗೌಡರು ನಮ್ಮೂರು ಹೆಣ್ಮಗಳನ್ನ ಹಂಗೆ ಬಿಟ್ಟು ಕಳ್ಸಿರೋದು, ಏನು ಮಾಡ್ದೆಲ್ಲಯ್ಯ ಬಿಟ್ಟು ಕಳ್ಸಿರೋದು, ಅವರು ಎಷ್ಟು ಒಳ್ಳೆಯವರು ಅಂತ ಲೆಕ್ಕ ಹಾಕಿ. ಅಲ್ಲ ಲಿಂಗಣ್ಣ, ನಿನ್ಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯವಾ ಅಂತ ಈಶ್ವರಿಗೆ ಫೋನ್ ಮಾಡ್ದವನು ಹೇಳ್ತಾ ಇರ್ತಾನೆ. ನಿನ್ನ ಮಾತು ಒಪ್ಕೋಬೇಕಣ್ಲ. ಅಯ್ಯಯ್ಯೋ ಇಲ್ಲ ಅಂತ ರತ್ನ ಅಂತಾಳೆ. ರತ್ನಕ್ಕ, ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಎರಡು ಕಡೆ ತಪ್ಪಿರಬೇಕಾದ್ರೆ ಒಂದು ಕೈಲಿ ಹೆಂಗೆ ಸಾಧ್ಯ ಆದತ್ತು? ಒಂದು ಕಡೆ ಬೆಂಬಲ ಕೊಡೋದಕ್ಕೆ ನಂಗೆ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ ಅಂತ ಹೇಳ್ತಾನೆ ಈಶ್ವರಿಗೆ ಫೋನ್ ಮಾಡ್ದವನು. ಬಳ್ಳಾರಿ ಹೇಳೋದ್ರಲ್ಲೂ ನ್ಯಾಯ ಐತೆ ಅಂದ್ಬಿಟ್ಟು ಊರಿನವರೆಲ್ಲ ಹೊರಟೋಗ್ತಾರೆ. ಅಯ್ಯೋ ದೊಡ್ಡೋರ್ ಸಾಹಸ ನಮ್ಗೆ ಯಾಕೆ ಅಂದ್ಕೊಂಡು ಊರಿನವರೆಲ್ಲ ಹೊರಟೋಗ್ತಾರೆ. ಯೋ ನಿಲ್ಸಯ್ಯ ಸಾಕು, ನಮಗೆ ನ್ಯಾಯ ಸಿಗೋಕ್ಕಿಲ್ಲ ಅಂತ ರತ್ನ ಹೇಳ್ತಾಳೆ. ನೀವು ನನಗೆ ಬೆಂಬಲ ಕೊಟ್ಟರು ಸರಿ ಕೊಡ್ದಿದ್ರೂ ಸರಿ, ನಾನು ನ್ಯಾಯ ಕೊಡ್ಸೋಗಂಟ ನಾನು ನಿಲ್ಸೋಕ್ಕಿಲ್ಲ ಅಂತ ಚೆಲುವ ಹೇಳ್ತಾನೆ. ಮತ್ತೆ ಆ ಊರಿನವನು ಈಶ್ವರಿಗೆ ಫೋನ್ ಮಾಡಿ, ಅಮ್ಮರೇ ನೀವೆಲ್ಲ ಹೇಳ್ ನೀವು ಹೇಳ್ದಂಗೆ ಮಾಡಿದೆ, ಊರಿನವರೆಲ್ಲ ಹೊರಟೋದ್ರು ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಈಶ್ವರಿ ಖುಷಿಯಿಂದ ನಗ್ತಾ ಇರ್ತಾಳೆ. ಸದಾ ನಿನ್ಗೆ ಒಳ್ಳೇದು ಮಾಡೋ ಅವರಿಗೆ ಶಾಪ್ ಬಾಯಲ್ಲಿ ಕುಡ್ಕೊಂಡು ಶಾಪ ಹಾಕ್ತಾ ಇದೆಯಲ್ಲ, ಕುಡಿ ಕುಡಿ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಬಾಯಲ್ಲಿ ಬಸವಣ್ಣ ಅಂದ್ಕೊಂಡು ಬಾಯಿ ತುಂಬ ವಿಷ ತುಂಬ್ಕೊಂಡಿದ್ರೆ ಏನು ಲಾಭ ಬಂತು ಅಂತ ಭದ್ರ ಹೇಳ್ತಾರೆ. ನೋಡು ಅಣ್ತಮ್ಮ, ಎಲ್ರೂ ಕಣ್ಗೆ ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿದ್ರೆ ಅದು ದೊಡ್ಡದು ಕಾಣಿಸ್ತೈತೆ, ಆದರೆ ಮಾಡಿದ್ದೆಷ್ಟೋ ತಪ್ಪುಗಳನ್ನ ಸರಿ ಮಾಡಿದ್ರು ನೋಡು, ಅದು ಕಣ್ಣು ಮುಚ್ಚಿಸ್ಬಿಟ್ಟೈತೆ ಅಲ್ವಾ? ಅಲ್ಲಪ್ಪ, ಬೇಲಿನೇ ಎದ್ದು ಹೊಲ ಮೇದ್ರೆ ಏನು ಮಾಡೋಕ್ಕಾಗ್ತದೋ? ಅನ್ಯಾಯ ಮಾಡೋದು ಮಾಡೋರೇ ಅನ್ಯಾಯ ಮಾಡಿದ್ರೆ ಅವ್ರ ತಾನೇ ಯಾರ ತಾವ ನ್ಯಾಯ ಕೇಳೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಏನ್ಲ ಅಂದೆ ಅಂತ ಭದ್ರ ಕೇಳಿದ್ರೆ, ಆ ಇವೆಲ್ಲ ನಿನ್ಗೆ ಸರಿಯಾಗಿ ಕೇಳಿಸಲ್ಲ, ಅನ್ಯಾಯ ಮಾಡೋರೇ ಅನ್ಯಾಯ ಮಾಡಿದ್ರೆ ಯಾರು ತಾನೇ ನ್ಯಾಯ ಕೊಟ್ಟಾರೋ ಅಂತ ಕೇಳಿದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ದ್ಯಾವ್ರಂತ ನಮ್ಮಪ್ಪ ಇನ್ನ ಜೈಲಿಗೆ ಕಳ್ಸಿದ್ರಲ್ಲ, ನಿನ್ನ ಪ್ರಕಾರ ಸಣ್ಣ ತಪ್ಪೇನ್ಲ ಅಂತ ಭದ್ರ ಕೇಳ್ತಾನೆ. ಅಣ್ತಮ್ಮ, ಮಾವಯ್ಯ ದೇವ್ರು ಅಂತವ್ರು ತಾನೆ, ಹಂಗಾರೆ ಅತ್ಕೆಮ್ಮ ಮಾಡಿರೋ ತಪ್ಪನ್ನ ಕ್ಷಮಿಸಿ ಮುಂದೆ ಈ ಥರ ಮಾಡಬೇಡ ಅಂತ ಹೇಳ್ಬೋದು ತಾನೆ? ದೇವ್ರು ಯಾವತ್ತೂ ಪಾಪ ಪುಣ್ಯ ಲೆಕ್ಕ ಹಾಕಿ ಶಿಕ್ಷೆ ಕೊಡ್ತಾನೆ ಹೊರ್ತು ಹಿಂಗೆ ಮೂಗ್ನೇರ್ಕ ನೀವು ಯೋಚನೆ ಮಾಡೋಕ್ಕಿಲ್ಲ. ವಿಚಾರದ ಈ ವಿಚಾರದಲ್ಲಿ ಮಾವಯ್ಯ ಮಾಡಿದ್ದು ದೊಡ್ಡ ತಪ್ಪು ಅಂತ ಕ್ವಾಟ್ಲೆ ಹೇಳ್ತಾನೆ. ಭದ್ರ ಏ ಅಂತ ಹೇಳಿ ಅವನ ಮೇಲೆ ಹೊಡಿತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ಇನ್ನೂ vinoda y m vlogsನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.